ಭಾರತದ ಮೇಲೆ ಸಮರಕ್ಕೆ ಸಜ್ಜಾಗ್ತಾ ಇದೆಯಾ ಪಾಕಿಸ್ತಾನ? 7 ಸುತ್ತಿನ ಕೋಟೆಯಾಯ್ತಾ ಇಂಡೋ ಪಾಕ್ ಗಡಿ? ಏಪ್ರಿಲ್ 22ರ ಪಹಲ್ಗಾಮ್ ದಾಳಿಯಲ್ಲಿ 26 ಪ್ರವಾಸಿಗರ ಹತ್ಯೆಗೆ ಕಡೆಗೂ ನ್ಯಾಯ ಸಿಕ್ಕಿದೆ. ಸಮಸ್ತ ಭಾರತೀಯರ ಪ್ರತೀಕಾರದ ಕನಸು ನನಸಾಗಿದೆ. ಪಾಕಿಸ್ತಾನದೊಳಗೆ ನುಗ್ಗಿ ಜಿಹಾದಿ ಕ್ರಿಮಿಗಳಿಗೆ ಸಮಾಧಿ ಕಟ್ಟಲಾಗಿದೆ. Operation Sindoor ಹೆಸರಲ್ಲಿ ಬಲಿದಾನಗೈದವರ ಆತ್ಮಗಳಿಗೆ ಗೌರವ ನೀಡಲಾಗಿದೆ. ಇದರ ಬೆನ್ನಲ್ಲೇ ಇಂಡೋ ಪಾಕ್ ಗಡಿ ಉದ್ವಿಗ್ನಗೊಂಡಿದೆ. 13ನೇ ದಿನವೂ ಪಾಕ್ ವಿನಾಕಾರಣ ಗಡಿಯಲ್ಲಿ ಅಪ್ರಚೋದಿತ ದಾಳಿ ಮುಂದುವರೆಸಿದೆ. ಅಮಾಯಕರನ್ನ ಟಾರ್ಗೆಟ್ ಮಾಡಿ ಶೆಲ್ಲಿಂಗ್ ನಡೆಸಿದೆ. ಹಾಗಂತ ಭಾರತ ಸುಮ್ಮನೆ ಕೂತಿಲ್ಲ. ಸಮಸ್ತ ಗಡಿಯಲ್ಲಿ ಸೇನೆ ಹದ್ದಿನ ಕಣ್ಣಿಟ್ಟು ಪ್ರತ್ಯುತ್ತರಕ್ಕೆ ಕಾಯ್ತಾ ಇದೆ. ರಾಜಸ್ಥಾನ, ಪಂಜಾಬ್ನಲ್ಲಿ ಹೈ ಅಲರ್ಟ್ ಘೋಷಣೆ. ಪೊಲೀಸರ ರಜೆ ರದ್ದು, ಸಭೆ ಸಮಾರಂಭಕ್ಕೆ ನಿರ್ಬಂಧ. ನಿನ್ನೆಯಷ್ಟೇ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಭಾರತದ ನಡೆಯನ್ನ ಖಂಡಿಸಿದ್ರು. ಅಷ್ಟೇ ಅಲ್ಲ, ಪಾಕ್ ಹೆದರಿ ಹಿಂದೆ ಸರಿಯುವ ಜಾಯಮಾನದಲ್ಲ ಅನ್ನುವ ಮಾತುಗಳನ್ನ ಆಡಿದ್ರು. ಈ ಹಿನ್ನೆಲೆ ಭಾರತವೂ ಕಟ್ಟೆಚ್ಚರ ವಹಿಸಿದೆ. ರಾಜಸ್ಥಾನ ಮತ್ತು ಪಂಜಾಬ್ನಲ್ಲಿ ಹೈ ಅಲರ್ಟ್ ಘೋಷಿಸಲಾಗಿದೆ. ಎರಡೂ ರಾಜ್ಯಗಳಲ್ಲಿ ಪೊಲೀಸರ ರಜೆಗಳನ್ನ ರದ್ದುಗೊಳಿಸಲಾಗಿದೆ. ಜೊತೆಗೆ ಬಹಿರಂಗ ಸಭೆ ಸಮಾರಂಭಗಳಿಗೆ ನಿಷೇಧವನ್ನ ಹೇರಲಾಗಿದೆ. ಗಡಿಯಲ್ಲಿ ಕಾವಲಿಗೆ ನಿಂತ ಭಾರತೀಯ ವಾಯುಪಡೆ. ಪಾಕ್ ಬಾಲ ಬಿಚ್ಚಿದ್ರೆ ಸಿಡಿದೇಳಲಿವೆ ಭಾರತದ ಕ್ಷಿಪಣಿಗಳು. ರಾಜಸ್ಥಾನದೊಟ್ಟಿಗೆ ಪಾಕ್ ಬರೋಬ್ಬರಿ 1037 ಕಿಲೋಮೀಟರ್ ಗಡಿಯನ್ನ ಹಂಚಿಕೊಂಡಿದೆ. ಹೀಗಾಗಿಯೇ ರಾಜಸ್ಥಾನದಲ್ಲಿ ಅತಿ ಹೆಚ್ಚು ನಿಗಾ ವಹಿಸಲಾಗಿದೆ. ಈಗಾಗಲೇ ಗಡಿಯನ್ನ ಸಂಪೂರ್ಣ ಸೀಸ್ ಮಾಡಲಾಗಿದ್ದು, ಬಿಎಸ್ಎಫ್ ಸಿಬ್ಬಂದಿಗೆ ಪಹರೆಯ ಹೊಣೆ ಹೊರಿಸಲಾಗಿದೆ. ಅಷ್ಟೇ ಅಲ್ಲ, ಕಂಡಲ್ಲಿ ಗುಂಡಿಕ್ಕುವ ಆದೇಶವನ್ನು ನೀಡಲಾಗಿದೆ. ಜೋಧ್ಪುರ, ಕೃಷ್ಣನಗರ್, ಬಿಕಾನೇರ್ ವಿಮಾನ ನಿಲ್ದಾಣಗಳಲ್ಲಿ ಮೇ 9ರವರೆಗೂ ಸಂಚಾರ ನಿರ್ಬಂಧಿಸಲಾಗಿದೆ. ಇದರೊಟ್ಟಿಗೆ ಯುದ್ಧ ವಿಮಾನಗಳನ್ನ ಗಸ್ತಿಗೆ ನಿಯೋಜಿಸಲಾಗಿದ್ದು, ಪ್ರತಿನಿರ್ಬಂಧಕ ಡಿಫೆನ್ಸ್ ಸಿಸ್ಟಮ್ ಅನ್ನ ಕೂಡ ಕಾರ್ಯಗತಗೊಳಿಸಲಾಗಿದೆ. ಸುಖೋಯ್ 30 MKI ಜೆಟ್ಗಳನ್ನ ಅಖಾಡಕ್ಕೆ ಇಳಿಸಲಾಗಿದ್ದು, ಗಂಗಾ ನಗರದಿಂದ ಕಚ್ವರೆಗೂ ಕಣ್ಗಾವಲಿಟ್ಟಿದೆ. ಅಷ್ಟೇ ಅಲ್ಲ, ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದ್ದು, ಪರೀಕ್ಷೆಗಳನ್ನ ಮುಂದೂಡಲಾಗಿದೆ. ಈ ಮಧ್ಯೆ ರೈಲ್ವೆ ಇಲಾಖೆ ಸಿಬ್ಬಂದಿ ರಜೆಗಳನ್ನೂ ರದ್ದು ಮಾಡಲಾಗಿದೆ. ಈ ಮೂಲಕ ಪಾಕ್ನ ಸಂಭಾವ್ಯ ದಾಳಿಯನ್ನ ಆರಂಭದಲ್ಲಿಯೇ ನಾಮಾವಶೇಷ ಮಾಡಲು ಭಾರತೀಯ ಸೇನೆ ಯುದ್ಧೋತ್ಸಾಹದಲ್ಲಿ ಕಾದು ಕುಳಿತಿದೆ.